ಭಾರತದ ಮೊದಲ ಐಷಾರಾಮಿ ಪರಿವರ್ತನಾ ಆರೈಕೆ ಕೇಂದ್ರವಾದ ಹೆಜ್ಜೆ ಚೇತರಿಕೆ ಮತ್ತು ಪುನರ್ವಸತಿಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರುವ ಉದ್ದೇಶದಿಂದ ವಿಕಲಾಂಗ ವ್ಯಕ್ತಿಗಳ ಅಂತಾರಾಷ್ಟ್ರೀಯ ದಿನದ ಮುನ್ನಾ ದಿನದಂದು ಇಂದು ತಮ್ಮ ಬಾಗಿಲು ತೆರೆದಿದೆ. ಮಾನ್ಯ ಡಾಕ್ಟರ್ ಎಂಆರ್ ಸೀತಾರಾಮ್ ರವರು, ರಾಮಯ್ಯ ಸಮೂಹ ಸಂಸ್ಥೆಗಳ ಉಪಾಧ್ಯಕ್ಷರು, ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು ದೀಪ ಬೆಳಗಿಸುವ ಮೂಲಕ ಹೆಜ್ಜೆ ಉದ್ಘಾಟಿಸಿದರು. ಹೆಜ್ಜೆನ ಪ್ರಾರಂಭವು ಬಹು ನಿರೀಕ್ಷಿತ ಫಲಕವನ್ನು ಕಂಡಿತು. Doctor Nandini Mundkur, professor Shekhar Seshadri, doctor Saraswati Viswanathan, doctor Arjun Srivatsa ಮತ್ತು ಶ್ರೀ ಬಿಎಸ್ ಬದ್ರಿನಾಥ್ ರಾವ್ ಮುಂತಾದ ದಿಗ್ಗಜರನ್ನು ಒಳಗೊಂಡ ಚರ್ಚೆ ಅತಿಥಿಗಳನ್ನು ನಂತರ ಸೌಲಭ್ಯದ ಮಾರ್ಗದರ್ಶನದ ಪ್ರವಾಸಕ್ಕೆ ಕರೆದೊಯ್ಯಲಾಯಿತು ಮತ್ತು ನವೀನ ಸೌಲಭ್ಯಗಳನ್ನು ವೈಯಕ್ತಿಕವಾಗಿ ಅನುಭವಿಸಿದರು. ಹೆಜ್ಜೆ ಅತ್ಯಂತ ಪ್ರತಿಷ್ಠಿತ ಎಂಎಸ್ ರಾಮಯ್ಯ ಕುಟುಂಬ ಸಮೂಹ, ರಾಮಯ್ಯ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್, 40 ವರ್ಷಗಳಿಂದ ವೈದ್ಯಕೀಯ ಶಿಕ್ಷಣ, ಆರೋಗ್ಯ ಮತ್ತು ಸಂಶೋಧನೆಯಲ್ಲಿ ಮುಂಚೂಣಿಯಲ್ಲಿದೆ. ಈ ಗುಂಪಿನ ಪ್ರಮುಖ ಭಾಗವಾದ ಹೆಜ್ಜೆ ಶ್ರೇಷ್ಠತೆಯನ್ನು ಬೆಳೆಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ರಾಮಯ್ಯ ಸ್ಮಾರಕ ಆಸ್ಪತ್ರೆಯು 30 ದೇಶಗಳ ರೋಗಿಗಳಿಗೆ ವಿಶ್ವ ದರ್ಜೆಯ ಆರೈಕೆಯನ್ನ ನೀಡುತ್ತದೆ. ನರವಿಜ್ಞಾನ, ಮೂಳೆ ಚಿಕಿತ್ಸೆ, ಮೂತ್ರಶಾಸ್ತ್ರ ಮತ್ತು ಹೆಚ್ಚಿನವುಗಳಲ್ಲಿ ಪರಿಣಿತಿ ಹೊಂದಿದೆ. ರಾಮಯ್ಯ ವೈದ್ಯಕೀಯ ಕಾಲೇಜು ಎಂಬಿಬಿಎಸ್ ಮತ್ತು ಎಂಡಿಯಂತಹ ಕಾರ್ಯಕ್ರಮಗಳ ಮೂಲಕ ಭವಿಷ್ಯದ ವೈದ್ಯರಿಗೆ ತರಬೇತಿ ನೀಡುತ್ತದೆ. ಪರಿಣಿತ ಅಧ್ಯಾಪಕರು ಮತ್ತು ಆಧುನಿಕ ಸೌಲಭ್ಯಗಳಿಂದ ಬೆಂಬಲಿತವಾಗಿದೆ. ಸಹ ಸಂಸ್ಥಾಪಕರು ಸುಂದರ್ ರಾಮ್ ಮತ್ತು ಡಾಕ್ಟರ್ ವರುಣ್ ದೇವದಾಸ್ ಕೇಂದ್ರದ ಕುರಿತು ತಮ್ಮ ದೃಷ್ಟಿಕೋನವನ್ನು ಹಂಚಿಕೊಂಡಿದ್ದಾರೆ. ಹೆಜ್ಜೆ ದೇಶದಲ್ಲಿ ಈ ರೀತಿಯ ಮೊದಲನೆಯದು. ಐಷಾರಾಮಿ ಆತಿಥ್ಯ, ಸಕ್ರಿಯಗೊಳಿಸುವ ಉದ್ಯಾನ, ಬಹುಸಂವೇದನಾ ಪರಿಸರ, ಸಮಗ್ರ ಕಲೆ ಮತ್ತು ಪರಿವರ್ತನಾ ಆರೈಕೆ ಸೌಲಭ್ಯವನ್ನು ಸಂಯೋಜಿಸುತ್ತದೆ.
ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಇಲ್ಲದೆ ಇರುವಾಗ ನಾವು ಈ ಒಂದು ಜಾಗದಲ್ಲಿ ಬಂದು ಇವರಿಗೆಲ್ಲ ಸೇವೆ ಮಾಡುವ ಅವಕಾಶ ಭಗವಂತ ನಮ್ಗೆ ಕೊಟ್ಟಿದ್ದಾನೆ. ಅದಕ್ಕೆ ನಾವು ಇವತ್ತು ಈ ಹೆಜ್ಜೆ ಜನರಿಗೆ ತಲುಪಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಬಹಳ ಸಂತೋಷವಾಗ್ತದೆ. ಈ ಒಂದು ಇನಿಷಿಯೇಟಿವ್ ನನ್ನ ಪುತ್ರರಾದ ರಕ್ಷಾರಾಮಯ್ಯನವರು, ಸುಂದರರಾಮಯ್ಯನವರು, ಅವರ ಸ್ನೇಹಿತ ಡಾಕ್ಟರ್ ವರುಣ್ ಇವರು ಸೇರಿಕೊಂಡು ಮಾಡ್ತಾ ಇರೋದು ಭಾಳ ಉತ್ತಮವಾದ ಒಂದು ಹೆಜ್ಜೆ. ಈ ಮಾಡ್ತಾ ಇದ್ದಾರೆ ಈ ಹೆಜ್ಜೆಯ ಕಾರ್ಯಕ್ರಮ. ಇದಕ್ಕೆ ಎಲ್ಲರೂ ಸಹ ನಮ್ಮ ರಾಜ್ಯದಲ್ಲಿ ಜನರಿಗೆ ಇದರಿಂದ ಅನುಕೂಲ ಆಗಲಿ. ಈ ಸ್ಪೆಷಲ್ ಚಿಲ್ಡ್ರನ್ಗೆ, ಅಂದರೆ ಸ್ವಲ್ಪ ಅಂಗವಿಕಲ ಮಕ್ಕಳು ಮತ್ತು ಆಟಿಸಮ್ ಇರೋ ಮಕ್ಕಳು, ಮೆಂಟಲಿ ರಿಟಾರ್ಡೆಡ್ ಮಕ್ಕಳು, ಇವರಿಗೆಲ್ರಿಗೂ ಹೆಚ್ಚು ಹೆಚ್ಚು ಅವರೇ ಸ್ವಂತವಾಗಿ ನಿರ್ವಹಿಸುವ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುವ ಒಂದು ವಿಧಾನವನ್ನು ಕಲ್ಪಿಸಿಕೊಳ್ಳೋದಕ್ಕೆ ನನಗೆ, ಕುಟುಂಬದವರಿಗೆ, ನನಗೆ ವೈಯಕ್ತಿಕವಾಗಿ ಅತೀವ ಸಂತೋಷವಾಗ್ತಾಯಿದೆ. ನಮಸ್ಕಾರ.
ಸರ್, ಇದು ಕೇವಲ ಮಕ್ಕಳಿಗೆ ಮಾತ್ರನೇ ಅಥವಾ?
ನನ್ನ ಪೇರೆಂಟ್ಸು ಹುಟ್ತಾ ಇದ್ದಂಗೆ ಗೊತ್ತಾಗುತ್ತೆ, 1-2 ವರ್ಷದಲ್ಲಿ. ಆಗ್ಲಿಂದ ಮಾಡ್ಕೊಂಬರೋದು it's a long term rehabilitation. ಈಗ ಕೆಲವು ಟೈಮಲ್ಲಿ ಆಕ್ಸಿಡೆಂಟ್ಸ್ ಆಗ್ತವೆ. ಆಕ್ಸಿಡೆಂಟ್ ಆಗಿ ಅವ್ರ ನರಗಳ ದೌರ್ಬಲ್ಯ ಆಗಿ ಅವ್ರಿಗೆ ಸುಮಾರು ಕೆಲವ್ರಿಗೆ ಲೈಫ್ ಲಾಂಗೇ ಅವ್ರಿಗೆ ಹ್ಯಾಂಡಿಕ್ಯಾಪ್ ಆಗ್ತದೆ. ಅಂಥವ್ರಿಗೂ ಸಹ ಅವರ ಆತ್ಮಸ್ಥೈರ್ಯ ಇಂಪ್ರೂವ್ ಮಾಡಿ, ಸ್ಥೈರ್ಯ ಇಂಪ್ರೂವ್ ಮಾಡಿಕೊಂಡು ಹೆಜ್ಜೆ ಹೆಜ್ಜೆಗೆ ಅವರೇ ಅವ್ರ ಕೆಲಸಗಳನ್ನು ಮಾಡಿಕೊಳ್ಳುವ ದಾರಿಗೆ ಕರ್ಕೊಂಬರೋ ಒಂದು ಕೆಲಸವನ್ನು ಇದು ಮಾಡ್ತಾರೆ.
Kids for differently abled, and this is a first class facility which we are opening our doors to. We would like everybody to come and be part of this journey with us. Thank you so much. Thank you.